ಹಾ, ಎಲ್ರಿಗೂ ನಮಸ್ಕಾರ ಗುರು. Welcome back to Shivu Stories. Yes, ಇವತ್ತು India versus Australia second T20. First T20 ಒಳಗ ಈ ಆಸ್ಟ್ರೇಲಿಯಾದವ್ರು ಬಚಾವಾದ್ರು. ಆಸ್ it is problem ಮಳೆಯಿಂದ ಪಾರಾದ್ರು ಆಸ್ಟ್ರೇಲಿಯಾದವ್ರು ಸ್ವಲ್ಪದಾಗ. ಇಲ್ಲಕ್ಕ ನಾಯಿ ಇಕ್ಕುಸ್ ನಾಯಿ ಬಡ್ಸ್ಕೊಂಡಂಗ ಬಡ್ಸ್ಕೊತಿದ್ರು ಮತ್ತ ಆಸ್ಟ್ರೇಲಿಯಾದವ್ರು. ನಮ್ ಸೂರ್ಯಕುಮಾರ್ ಯಾದವ್ ಅವ್ರು ಪಕ್ಕ ರೆಡಿ ಆಗಿದ್ರು ನಾಯಿ ಬಡ್ದಂಗ್ ಬಿಡಿಬೇಕಂತೇಳಿ. ಸಿಕ್ಸ್ ಬಂದಿದ್ದು ಆ ಓವರ್ನಾಗ, ಸ್ವಲ್ಪದಾಗ ಉಳ್ಕೊಂಡ್ರು ಆಸ್ಟ್ರೇಲಿಯಾದವರು. ಸೊ ಇವತ್ತಿನ ಮ್ಯಾಚ್ ಎಲ್ಲಿ ಐತಂದ್ರ ಅದ ಐಕಾನಿಕ್ ಸ್ಟೇಡಿಯಂ MCG, ಅಂದ್ರೆ Melbourne cricket stadium. As it is MCG ಅಂದ್ರೆ ನಿಮಗೆ ನೆನಪಾಗೋದು, ನಮಗೆಲ್ಲ ನೆನಪಾಗೋದು 2022 ಮ್ಯಾಚ್ ವಿರಾಟ್ ಕೊಹ್ಲಿ ಅವರು ಪಾಕಿಸ್ತಾನದವ್ರ ಮೇಲೆ ಹೊಡೆದ್ರ ಆ ಮ್ಯಾಚ್ ನಮ್ಗೆ ನೆನಪಾಕತಿ MCG ಅಂದ್ಮೇಲೆ. ಸೊ ಅದೇ ಸ್ಟೇಡಿಯಂದಾಗ ಇವತ್ತಿನ ಮ್ಯಾಚ್ ಐತಿ. ಆಲ್ಮೋಸ್ಟ್ ಎಲ್ಲರೂ ಹೇಳ್ತಾ ಇರೋ ಪ್ರಕಾರ ಏನೈತಿ, ಇಲ್ಲಿ 90,000 ಜನ ನೋಡಕ್ ಬರ್ಬೋದೈತಿ ಇವತ್ತಿನ ಮ್ಯಾಚಿನ ಬಗ್ಗೆ. ಅಂದ್ರ ಇವತ್ತಿನ ಮ್ಯಾಚ್ ಅಟ್ ನೋಡ್ಲಕ್ ಬರ್ತಾರ MCG. ಮತ್ತು ಟಿಕೆಟ್ ಬಸ್ ಸೋಲ್ಡ್ ಔಟ್ ಆಗತ್ತೆ ಯಾವಾಗ ರಿಪೋರ್ಟ್ಸ್ ಬಂದಿದ್ದು. ಸೊ ಅದು ಟ್ರೂ ಐತಿ. ಇವತ್ತಿನ ಮ್ಯಾಚ್ ಅಂತ ನೆಕ್ಸ್ಟ್ ಲೆವೆಲ್ ಇರ್ತೈತಿ. ಓಕೆ, ಇವತ್ತಿನ ಮ್ಯಾಚ್ ಕಡೆ ಬರೋಣ. India match, India versus Australia second T20 ಎಲ್ಲಿ? MCG ಒಳಗ. ಪಿಚ್ ರಿಪೋರ್ಟ್ ಬಗ್ಗೆ ಹೇಳ್ತೀನಿ. ಪಿಚ್ ರಿಪೋರ್ಟ್ ಅಂದ್ರು ನಾಲ್ಕ ನಾಲ್ಕು ಮಸ್ತ್ ಐತಿ ಪಿಚ್. ಅದಕ್ಕರ ಇದು ಪಕ್ಕಾ ಬ್ಯಾಟಿಂಗ್ ವಿಕೆಟ್. ಇಲ್ಲಿ 162, 170, 180 ಆರಾಮ್ ಹೊಡಿತೀರಿ. ಅದಕ್ಕ ಈ ಪಿಚ್ ನಾಗ ನೀವು 180+ ಹೊಡೆದಾಗ ಗೆಲ್ಲಕ್ ಒಂದ್ ಚಾನ್ಸ್ ಐತಿ. ಅದಕ್ಕೆ ಅದರ್ವೈಸ್ ನೀವು 160, 150 ಅಂದ್ರ ಇಲ್ಲಿ ಗೆಲ್ಲಕ್ ಆಗಲ್ಲ. ಇದು ಅವ್ರ ಆಸ್ಟ್ರೇಲಿಯಾ ಕ್ಯೂರೇಟರ್ ಆಯ್ತು ಮತ್ತೆ ಆಸ್ಟ್ರೇಲಿಯಾ ಬೌಲರ್ಸ್ ನೇತನ್ ಎಲಿಸ್ ಅವ್ರು ಹೇಳಿದ ಪ್ರಕಾರನ ಈ ಪಿಚ್ ರಿಪೋರ್ಟ್. ಇದಕ್ಕೆ ಅವ್ರು ಆಡಿದ ಎಕ್ಸ್ಪೀರಿಯನ್ಸ್ ಐತಿ ಅಲ್ಲಿ, ಅದಕ್ಕೆ ಐತಿ ಅವ್ರು ಹೇಳಿದ ಪ್ರಕಾರನ ಈ ಪಿಚ್ ರಿಪೋರ್ಟ್. ಇನ್ನ ವೆದರ್ ಇದು ಆತು, ಪಿಚ್ ರಿಪೋರ್ಟ್ ಆತು, ಮತ್ತ ವೆನ್ಯೂ ರಿಪೋರ್ಟ್ ಆತು, ವೆದರ್ ರಿಪೋರ್ಟ್ ಹೇಳ್ಬೇಕು. ವೆದರ್ ರಿಪೋರ್ಟ್ ಬಗ್ಗೆ ನಂಗಂತೂ ಗೊತ್ತಾಗುತ್ತೆ. ಅದಕ್ಕ ಮಾರ್ನಿಂಗ್ ಮ್ಯಾಚ್ ಬರಲ್ಲ ಅನ್ಕೊಂಡಿದ್ದೀವಿ, ಬತ್ತು. ಆದ್ರೆ ಅನ್ಸರ್ಟಿನಿಟಿ ಕಾರಿಡಾರ್, ಎದಕ್ಕಂದ್ರ ಮಳಿ ಬರ್ತೈತಿ ಹೇಳಕ್ ಬರಲ್ಲ, ಬರಂಗಿಲ್ಲ ಹೇಳಕ್ ಬರಲ್ಲ. ಎದಕ್ಕರ ಮಳಿ ಮನಿ ಮ್ಯಾಚ್ ಬರಲ್ಲ ಆಲ್ಮೋಸ್ಟ್ ಎಲ್ಲ ಕಡೆ ಯಾರೋ ಅನ್ಕೊಂಡ್ರ ಮಳಿ ಬರ್ತೈತೆ, ಮಳಿ ಬಂದ್ ಪೂರ ಮ್ಯಾಚ್ ವಾಶ್ ಆಯ್ತು. ಅದಕ್ಕ ಇವತ್ತಿನ ಮ್ಯಾಚ್ ಹಂಗ ಮಳಿ ಬರ್ಬೋದಂತ ಬಾಳ ಅಂದ್ರ ಬಾಳ ದೇವರಲ್ಲಿ ಪ್ರಾರ್ಥಿಸ್ತೀವಿ. ಅದಕ್ಕರ ನೀವು ಗೊತ್ತಾಗ್ಲಿ, ರಿಸಲ್ಟ್ ಬರ್ಲಿ, ಯಾರು ಸ್ಟ್ರಾಂಗ್ ಅನ್ನೋದು ಗೊತ್ತಾಗುತ್ತೆ. ಇಲ್ಲಿ ಆಸ್ಟ್ರೇಲಿಯಾದಲ್ಲಿ ಹೇಳ್ಕೊತಾರ T20 ನಾವ್ ಸ್ಟ್ರಾಂಗ್ ಐತೆ. ಆರ್ ನಾವ್ ಹೇಳ್ಕೊತ ನಮ್ ಕಡೆ ಕಿಂಗ್ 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 ಐತಿ ನಮ್ ಟೀಮ್ T20 ಒಳಗೆ. ಎದಕ್ಕರ ನಂಬರ್ 1 ಟೀಮ್ ಇದೆ ನಾವು T20 ಒಳಗ. ಅಂಡ್ ನಂಬರ್ 1 T20 batter ನಮ್ಮಲ್ಲಿ ಅದಾರು, ನಂಬರ್ T20 allrounder ಅವ್ರು ಬಿಟ್ರೆ ಎಷ್ಟು ತಗೊಂಡ್ರಟೆ. ಅದಕ್ಕಿಂತ ನಂಬರ್ 1 T20 batsman ನಮ್ ಕಡೆ ಅದಾರು, ಸ್ಕೈ ನಮ್ ಕಡೆ ಅದಾರು. ಇಂತ ಮತ್ ಏನ್ ಬೇಕು? ಇನ್ನೊಬ್ರು ಶುಭ್ಮನ್ ಗಿಲ್, ಜಸ್ಪ್ರೀತ್ ಬುಮ್ರಾ, ಇಂತಿಂತ ಮ್ಯಾಲ ಐತಿ. ಅದ್ರೊಳಗ ಗೊತ್ತಾಕೈತಿ ನಿಮ್ಗೆ ಯಾರ್ ಕಿಂಗು, ಯಾರ್ ಡಾನ್ ಟೀಮ್ ಅಂತ. ಓಕೆ, ಇದು ಬಾಳ ಹೇಳೋದಾತು. ಇನ್ನ ಇವತ್ತಿನ ಪ್ಲೇಯಿಂಗ್ ಅಪ್ಡೇಟ್ ಕಡೆ ಬಂದ್ರೆ ಪ್ಲೇಯಿಂಗ್ ಅಪ್ಡೇಟ್ ಯಾವ್ದು ಇಲ್ಲ. ನನ್ನ ಪ್ರಕಾರ ಇವತ್ತು ಇಂಡಿಯಾ ಟೀಮ್ ಅನ್ಚೇಂಜ್ ಹೋಗುವ ಎಲ್ಲ ಸಾಧ್ಯತೆ ಐತಿ. ಅಂದ್ರೆ ಮೊನ್ನೆ ಏನ್ ಬಾಲಿಂಗ್ ಏನ್ ಬಗ್ಗೆ ಬಾಲಿಂಗ್ ಏನಾರ ಬಂದಿತ್ತಂದ್ರೆ ಸ್ವಲ್ಪ ಏನಾರ ಗೊತ್ತಾಕಿತ್ತು. ಏನು ಬಾಲಿಂಗ್ ಬರ್ಲಾರ್ದ ಅಂದ್ರೆ ಬ್ಯಾಟಿಂಗ್ ಆಡಾಟೆ ವಾಶ್ ಔಟ್ ಆತ್ ಮ್ಯಾಚ್. ಸೊ ಅದ್ರ ಬಗ್ಗೆ ಬಾಲಿಂಗ್ ಬಗ್ಗೆ ಏನು ಗೊತ್ತಿಲ್ಲ ಕಾರಣ ಯಾವ ಅದ ಟೀಮ್ ಮುಂದೆ ಹೊರಸೋಕೊಳ್ಳೋ ಕಾರಣ ಇದೆ ಐತೆ ಅನ್ಸುತ್ತೆ. ಸೊ ಇವತ್ತಿನ ಮಾತು ಅಂದ್ರು ಅನ್ಚೇಂಜ್ ಇದ್ರು ಮತ್ತೊಮ್ಮೆ ನಮ್ಮ ಪ್ಲೇಯಿಂಗ್ 11 ಮೆಲಕ್ ಹಾಕ್ತಾ ಹೋಗೋಣ. ನಮ್ಮ ಟೀಮ್ ಇಂಡಿಯಾ ಪ್ಲೇಯಿಂಗ್ 11 ಅಂತ ಹೋದ್ ಮ್ಯಾಚಿಗೆ ಓಪನಿಂಗ್ ಒಳಗ ಶುಭ್ಮನ್ ಗಿಲ್ ಅಂಡ್ ಅಭಿಷೇಕ್ ಶರ್ಮಾ ಇದ್ರು. ನಾ ಒಟ್ಟು ರೀ ನಮ್ಮ ಅಭಿಷೇಕ್ ಶರ್ಮಾ ಸಮಾಧಾನ ಇಲ್ಲ. ಒಟ್ಟ ಒಟ್ಟ ಒಂದ್ ಬಾಲ್ ಮಿಸ್ ಮಾಡ್ರ ಮತ್ತೆ ಮುಂದಿನ ಮೇಲೆ ಮುಂದ್ ಮುಂದೆ ಎತ್ತಾರೋ, which is good intent in T20 ಅಂತ ಹೇಳ್ಬೇಕು. ಯಾಕಂದ್ರೆ T20 ಒಳಗೆ intent, strike rate most important. ನೀವು ಇಂಟೆಂಟ್ ಸ್ಟ್ರೈಕ್ ರೇಟ್ ಬಿಟ್ರೆ ನೀವು ಟೀಮ್ನಾಗ ಇರಂಗಿಲ್ಲ. ಇವ್ರು ಬರೋಬ್ಬರಿ ಹಿಡಿದವರು, ಅದಕ್ಕೆ ಟೀಮ್ನಾಗ ಅದಾರು. ಓಕೆ, ಅಭಿಷೇಕ್ ಶರ್ಮಾ, ಶುಭ್ಮನ್ ಗಿಲ್ಲ ಮತ್ತ ಸೂರ್ಯಕುಮಾರ್ ಯಾದವ್, ತಿಲಕ್ ವರ್ಮಾ ಮತ್ತ ಅವ್ರೇ ಸಂಜು ಸ್ಯಾಮ್ಸನ್, ನಿತೀಶ್ ಕುಮಾರ್ ರೆಡ್ಡಿ, ಅವ್ರದಾಗಿಂದ ಆ ಕಡೆ ಅರ್ಷದೀಪ್ ಸಿಂಗ್ ಅವರು ಇಲ್ಲ, ಹರ್ಷಿತ್ ರಾಣಾ ಮತ್ತ ಕುಲ್ದೀಪ್ ಯಾದವ್, ವರುಣ್ ಚಕ್ರವರ್ತಿ, ಜಸ್ಪ್ರೀತ್ ಬುಮ್ರಾ. ಓಕೆ, ನಮ್ ಪ್ಲೇಯಿಂಗ್ 11 ಇದು ಹೋದ್ ಮ್ಯಾಚ್ ಇಂದು. ಸೊ ಹೋದ್ ಮ್ಯಾಚ್ ಇಂದ ಇದಕ್ಕೆ ಈ ಮ್ಯಾಚ್ಗೂ ಅದ ಏನೈತಿ, ಅದ ಇದು 11 ಇರೋ ಕಾರಣ ಐತಿ. ಅದಕ್ಕ ಇದ ಪ್ಲೇಯಿಂಗ್ 11 ಈ ಮ್ಯಾಚ್ ಕಂಟಿನ್ಯೂ ಆಗತ್ತೆ ನಾ ಅನ್ಕೋತೀನಿ. ಸೊ ನೋಡ್ಬೇಕು, ಸ್ಕ್ವಾಡ್ನಾಗ ಯಾವ್ದು ಪ್ಲೇಯಿಂಗ್ 11 ಯಾವ್ದು ಚೇಂಜ್ ಇರಂಗಿಲ್ಲ. ಆಲ್ಮೋಸ್ಟ್ ಪ್ಲೇಯಿಂಗ್ 11 ನನ್ನ ಪ್ರಕಾರ. ಆಡಿದ್ರೆ ಇದು ಆಡಿದ್ರೆ ಮಸ್ತ್ ಆಗಿರುತ್ತೆ. ಯಾಕಂದ್ರೆ ಹಾರ್ದಿಕ್ ಪಾಂಡ್ಯ ಅವ್ರು ಯಾಕೋ ರೆಸ್ಟ್ ತಗೊಂಡಂಗ ಕಾಣಿಸ್ತಾರೋ ಸೀರೀಸ್ನಾಗ. ಓಕೆ, ಇರ್ಲಿ, ರೆಸ್ಟ್ ತಗೊಳ್ಳ. ಓಕೆ, ಈ ಮ್ಯಾಚ್ ಪಕ್ಕ ನಮ್ಮ ಇಂಡಿಯಾದವ್ರು ಗೆಲ್ತಾರ ಅನ್ಸುತ್ತ. ಸೊ ನೋಡುವ. ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋ ಲೈಕ್ ಮಾಡಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರ್ಸು. ಮತ್ತೊಂದು ಎಲ್ರಿಗೂ ನಮಸ್ಕಾರ.